ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಗೋಮಾಂಸ ಸಾಗುತ್ತಿದ್ದ ವ್ಯಕ್ತಿಗಳ ಬಂಧನ. ಬಾಗಲಕೋಟೆ ಜಿಲ್ಲೆಯ ಹುನ್ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದ ಶಬ್ಬೀರ್ ಕಮಲ್ ಸಾಬ್ ಬೇಪಾರಿ, ಕಮಲ್ ಸಾಬ್ ಅಬ್ದುಲ್ ರೆಹಮಾನ್ ಬೇಪಾರಿ ಇವರಿಬ್ಬರು ಅಕ್ರಮವಾಗಿ ಗೋಮಾಂಸವನ್ನು ಮಾರಾಟ ಮಾಡುವ ಉದ್ದೇಶದಿಂದ ಸಂಗ್ರಹಿಸಿದ್ದರು. ಮೆಹಬೂಬ್ ಸಾಬ್ ಅಬ್ದುಲ್ ಸಾಬ್ ಮಾಗಿ ಮತ್ತು ಮೌಲಾಲಿ ಅಬ್ದುಲ್ ಹುಸೇನ್ ಮುಲ್ಲಾ ಎಂಬುವರು ತಮ್ಮ Hero Honda Splendor motor cycle ಸಾಗುತ್ತಿದ್ದ ಚೀಲದಲ್ಲಿ ಕಟ್ಟಿಕೊಂಡು ಕಮತಗಿಯಿಂದ ಸುಳೇಬಾವಿ ಗ್ರಾಮಕ್ಕೆ ಸಾಗುತ್ತಿದ್ದ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಕಮತಗಿ ಕ್ರಾಸ್ನಲ್ಲಿ ಹಿಡಿದು ಅಮೀನಗಡ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಇವರ ಮೇಲೆ ಜಾನುವಾರು ಹತ್ಯೆ ಪ್ರತಿಬಂಧಕ ಪ್ರ ಪ್ರಾಣಿ ಹಿಂಸಾ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಹನ್ನೊಂದು ಒಂದು ಎಲ್ ಹಾಗೂ ಮುನ್ನೂರ ಇಪ್ಪತ್ತೈದು ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಕೇಸ್ ದಾಖಲಿಸಿಕೊಂಡಿದ್ದು, ಬೈಕ್ನಲ್ಲಿ ಗೋಮಾಂಸ ಸಾಗುತ್ತಿದ್ದ ಕಮಲ್ ಸಾಬ್ ಬೇಪಾರಿ ಪರಾರಿಯಾಗಿದ್ದು ಶೋಧಕ ಕಾರ್ಯ ನಡೆಯುತ್ತಿದೆ. ಅಕ್ರಮವಾಗಿ ಗೋಮಾಂಸವನ್ನು ಸಂಗ್ರಹಿಸಿಟ್ಟಿದ್ದ ಆರೋಪಿಯ ಮನೆಗೆ ಮಾನ್ಯ ಬಾಗಲಕೋಟೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಪ್ರಸನ್ನ ದೇಸಾಯಿ, ಹುನಗುಂದದ ಡಿವೈಎಸ್ಪಿ ವಿಶ್ವನಾಥ್ ಕುಲಕರ್ಣಿ, ಅಮೀನಗಡ ಪಿಎಸ್ಐ ಶಿವಾನಂದ್ ಸಿಂಗನ್ನವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿಗಾರರು ಶಂಕರ್ ಒಣಕಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಅವನ್ಗ ಅವ್ರ ಅಪ್ಪ ಅಕ್ಕಾರಿಗೆ ಆರಾಮಿಲ್ಲ.
ಇಲ್ಲ, ಇದು ಎಲ್ಲ ನನಗ ಬೇಡ ಬೇಡ ಬೇಡ.
ದವಾಖಾನಿಗೆ ಹೊಂಟಾರ. ನಾ ಇಲ್ಲೇ ಇರ್ತೀನಿ. ಹಾ, ನಾ ಮಾಲ್ ತಗೊಂಡ ಇರ್ತೀನಿ. ನಾ ಮಾಲ್ ತಗೊಂಡ ಇರ್ತೀನಿ.
ಏ ಬ್ಯಾಡ ಬೇಡಣ್ಣ, ಬ್ಯಾಡ ಬೇಡ, ಇರ್ಲಿ ಇರ್ಲಿ ಅಣ್ಣನ ಇರ್ಲಿ.
ನಿಂದ್ರ ಅಣ್ಣ.
ಇಲ್ಲ ಅಣ್ಣ, ಆರಾಮ ಇವತ್ತೊಂದಿನ ವ್ಯಾಪಾರ ಮಾಡೋದನ.
ಉಣ್ಣು
ಹಾ
ಬೇಡ ಬೇಡ,
ಇಲ್ಲ, ಕೇಳ ಭಯ ಭಯ
ಏನ ಇರ್ಲಿ ಇರ್ಲಿ ಅಣ್ಣ,
ಏನ ಬಿಡಂಗೇ
ಇಲ್ಲ
ನೀ ಅದು
ಇಲ್ಲ.
ಕೇಳ.
ಏನ ಒಂದ್ ವಾರ ಆತ್ ಪ್ಯಾಕ್ ಕೇಸಿ ನೀವು ವಾರಕ್ಕೊಮ್ಮೆ ತೊಗೊಳಕಿನ ಎಲ್ಲ ಗೊತ್ತೈತಿ ನನಗ್ ಗೊತ್ತೈತಿ.
ಇಲ್ಲ ಇಲ್ಲ ಭಯ, ನೀವು ನಾ ಹೋಯ್ತೀನಿ, ಇಲ್ಲ ಅನ್ನೋದಿಲ್ಲ. ಸುಳ್ಳು ಯಾಕೆ ಹೇಳೋನು?
ಇಲ್ಲಲ್ಲ, ಈಗ ಇರ್ಲಿ ಇರ್ಲಿ.
ಸುಳ್ಳಂತೂ ಹೇಳೋದಿಲ್ರಿ.
ಹಾ, ಇರ್ಲಿ. ಹಾ, ಆಯ್ತಣ್ಣ.
ಅದು ಎಲ್ಲಿ ಕಡಿತಾರ ಹೇಳಣ್ಣ, ಅದನ್ನು ಮೊದ್ಲು ಕಡಿ ಪ್ಲೇಸ್ ಹೇಳದನ.
ಇಷ್ಟು ಒಂದ್ ಇನ್ನೂ ಕಾಮನ್ ಇದು ವಾರಕ್ಕೊಮ್ಮೆ
ಏ ತಗದ್
ಎರಡ್ ಬ್ಯಾಗ್ ಎಲ್ಲಿ ಹೋಯ್ತು?
ನೋ ಅಣ್ಣ, ನಾ ವಾರಕ್ಕೊಮ್ಮೆ ಎಲ್ಲ ನೋಡ್ತೀವಿ.
ನೋಡತೇನೆ, ಪೂರಾ ಕುಲ್ಲಾನ ಐತಿ ನಗ ನೋಡಿ ನಗ.
ನೋ, ಈ ಇದು ಯಾವ ಪಲ್ಯ ಅಪ್ಪ ಇದು? ಇದು ಕೊಣದಂತ್ರ ಇದಕ್ಕ.
ಏನದು? ನೀವು ಚೆಕ್ ಮಾಡಿ ಬರ್ರಿ. ನೀವು ನೀವ್ ಏನ್ ಇದು ಮಾಡ್ತಿದ್ರಿ?
ಆಯ್ತಣ್ಣ, ಈಗ ಅವ್ರು ಸರ್ ಸರ್ ಬರ್ತಾ ಚೆಕ್ ಮಾಡ್ತಾನ
ಹೇಳಪ್ಪಾಜಿ. ಹಾ, ಯಾವ್ದು ಏಳುವರೆಗೆ ಐತಿ.
ಯಾರನ್ನ?
ಅವನ್ಗ ಅವ್ರ ಅಕ್ಕಾರಿಗೆ ಆರಾಮಿಲ್ರಿ, ಅವ್ರು ಹೋಗ್ತಾರ, ನಾ ಇರ್ತೀನಿ ಇಲ್ಲೇ.
ಅಕ್ಕಾರಿಗೆ ಆರಾಮ್ ಇರ್ಲಿಕ್ಕಂದ್ರೆ ಯಾವ ದಂಧೆ ಮಾಡ್ತಾರೋ ಅಣ್ಣ?
ಬಂದು ಹೋಗಾರ ಎಷ್ಟೆಲ್ಲ.
ನೀ ಮಾರೋ ಮಾರ ಮಾರ ಏನಾರ ಮಾಡೋಣ.
ಇಲ್ಲ, ನೀ ಯಾರು ಆರಾಮಿಲ್ಲ,
ಸೋರ್ ಬರ್ತಾರ, ಸೋರ್ ಬರ್ತಾನ, ಸ್ವಲ್ಪ ಕಾಯಿ ಬಿಡೋಣ.
ದಾಖಲೆ ತೋರ್ಸು, ತಲೆ ಕೆಡ್ಸೋಬೇಡ್ರಿ.
ನೀವು ಹಿಡಿದೀವಿ, ತಲೆ ಕೆಡಿಸ್ಕೋಬೇಡ ನೀ.
ಹಾ.
ನಾ ದಾಖಲೆ ತೋರಿಸ್ತ ಅಕ್ಕಾರಿಗೆ ಏನಾರ.
ಹಾ, ನಿಂಗ ಆರಾಮಿಲ್ಲ.
ನನಗಲ್ಲ, ನೌಕರ ಅವ್ರ
ಹೋಗುಣ ಹೋಗುಣ ಹೋಗೋಣ.
ನನಗಲ್ಲ.
ಅಕ್ಕಾರಿಗೆ ಆರಾಮಿಲ್ಲ.
ಅವ್ನ ಹುಡುಗ ಕರ್ಕೊಂಡವ್ರ ನೀವು ಹುಡುಗ
ನಿಮ್ ಕೈ ಮುಗಿದು ಕೇಳ್ತೀನಿ, ಅವ
ಏನ
ಕೈಗಿಲ್ಲ ಏನಿಲ್ಲ.
ಹೋಗ್ಲಿ.
ಕೈಗೆ ಇಲ್ಲ.
ಇದು ಪ್ರೂಫ್ ಸಾಕ್, ನಾ ಇಲ್ಲೇ ಇರ್ತೀನಿ.
ನೀವು ಆ ಹುಡುಗ ಕರ್ಕೊಂಡವ್ರಿ, ಆ ಹುಡುಗ ಕರ್ಕೊಂಡವ್ರಿ ನೀವು, ಇವ್ರ ಇರ್ಲಿ.
ಇಲ್ಲೇ ಕೇಳ್ರಿ.
ಅದು ಅಲ್ಲೇ ಇಸ್ಕೊಂತ್ರ, ಅಲ್ಲೇ ಅಲ್ಲೇ ಇಸ್ಕೊಂತ್ರ,
ಇದು
ಯಾರ?
ಅದು ಅಲ್ಲೇ ಇದು ಇಲ್ಲೇ ಇಸ್ಕೊಂತ್ರ.
ಅವ್ನ್ ಕಳ ಅವ್ನ್ ಕರ್ಕೊಂಡವ್ರಿ ನೀವು.
ಅವ್ರವ್ರು ಹೋಲಿ.
ಇಲ್ಲ, ಏನ ಫಸ್ಟ್ ಸಿಕ್ಕವ್ ನೀ ನಮ್ ಕೈಯಾಗ, ಅವ್ರು ಸಿಕ್ಕಲ್ಲ ನಮ್ ಕೈಯಾಗ.
ಆಯ್ತು, ಆಯ್ತು.
ಫಸ್ಟ್ ಸಿಕ್ಕವ್ ನೀನು, ನೀ ನಾವ್ ಬೇಕೇನ?
ಭಯ ಭಯ, ನಿನ್ ಕೈ ಮುಗಿದು ಹೇಳ್ತೀನಿ, ನಾ ಇಲ್ಲೇ ಇರ್ತೀನಿ.
ನಾ ಇಲ್ಲಣ್ಣ. ಏ ಅಣ್ಣ, ಕೈ ಮುಗಿದ ಪೈ ಇಲ್ಲ ಇಲ್ಲ
ನಾ ಇಲ್ಲೇ ಇರ್ತೀನಿ, ನಾ ಎಲ್ಲಿ ಹೋಗಲ್ಲ.
ವಿಡಿಯೋ ಮಾಡ್ಕೊಂತಾರಲ್ಲ, ಮಾಡ್ರಿ.
ಅವ್ರ
ಇಲ್ಲ
ಏ ಇಲ್ಲ ಇಲ್ಲ ಇಲ್ಲ
ಅಕ್ಕಾರಿಗೆ
ಅಂತ ಹೇಳಲ್ಲ, ಈ
ನೀ.
ಆರಾಮಿಲ್ಲ.
ಗಾಡಿ ಇಟ್ಕೋರಿ.